ಇವತ್ತ ಕರ್ನಾಟಕ ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕರಾದಂತ ಎಚ್ ಎಂ ರೇವಣ್ಣವರು ಅವರಿಗೆ ಗ್ಯಾರಂಟಿ ಸಮಿತಿ ಅಧ್ಯಕ್ಷ ಮಾಡಿದ್ದಾರ. ಅವರಿಗೆ ಆ ಗ್ಯಾರಂಟಿ ಸಮಿತಿ ಅಧ್ಯಕ್ಷ ಮಾಡೋದ್ರಿಂದ ಈ ಸಮಾಜಕ್ಕ ಏನು ಹೆಲ್ಪ್ ಮಾಡೋದಾಗಲ್ಲ. ಹಿಂದುಳಿದ ವರ್ಗ ಮತ್ತು ಕುರುಬ ಸಮಾಜ, ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತ ದಲಿತರ ಎಲ್ಲಾ ಸಮಾಜದ ಒಂದು ಸಂಘಟನೆ, ಎಲ್ಲಾ ಸಮಾಜವನ್ನು ತೆಗೆದುಕೊಂಡು ಹೋಗಂತ ಲೀಡರ್ ಎಚ್ ಎಂ ರೇವಣ್ಣವರು. ಹಿಂಗಾಗಿ ಅವರು ಕಾಂಗ್ರೆಸ್ ಪಕ್ಷದಲ್ಲಿ ಸೀನಿಯರ್ ಲೀಡರ್ ಇದ್ದಿದ್ರಿಂದ ಅವರಿಗೆ ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾದಂತ ನಮ್ಮ ಖರ್ಗೆ ಸಾಹೇಬರು ಅವರನ್ನು ಗುರುತಿಸಿ ಮತ್ತ ಡಿ ಕೆ ಶಿವಕುಮಾರ್ ಅವರು ಅವರನ್ನು ಎಚ್ ಎಂ ರೇವಣ್ಣರನ್ನು ಗುರುತಿಸಿ ಅವರು ಈ ಸಮಾಜಕ್ಕೆ ಬಹಳ ಕಾಂಗ್ರೆಸ್ ಪಕ್ಷಕ್ಕೆ ಸೀನಿಯರ್ ಲೀಡರ್ ಇದ್ದಿದ್ರಿಂದ ಅವರಿಗೆ ಮಂತ್ರಿ ಪದವಿಯನ್ನು ಮುಂದಿನ ದಿನಗಳಲ್ಲಿ ಮಂತ್ರಿ ಪದವಿ ಕೊಡ್ಬೇಕಂತ ಹೇಳಿ ಈ ಗುಲ್ಬರ್ಗ ಜಿಲ್ಲೆಯ ಎಲ್ಲ ಸಮಾಜದ ಮುಖಂಡರು ಮನವಿ ಮಾಡ್ಕೊಂಡಿದ್ದೇವೆ. ಇದು ಪರಿಗಣಿಸಿ ಅವರಿಗೆ ಮುಂದಿನ ದಿನಗಳಲ್ಲಿ ಸೂಕ್ತ ಸ್ಥಾನಮಾನವನ್ನು ಕೊಡ್ಬೇಕಂತ ಹೇಳಿ ನಾನು ಕರ್ನಾಟಕ ಪ್ರದೇಶ ಕುರುಬರ ಸಂಘದ ಯುವ ಕಾರ್ಯಾಧ್ಯಕ್ಷರಾದಂಥ ಸಿದ್ದಪ್ಪ ಪೂಜಾರಿ ಮತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಆ, ತಾಲೂಕಿನ ಹಿಂದುಳಿದ ವರ್ಗದ ಅಧ್ಯಕ್ಷ ಹನ್ನೆರಡು ವರ್ಷ ಇದ್ದಿದ್ದೇವೆ ಮತ್ತು ಈಗ ಗುಲ್ಬರ್ಗ ಜಿಲ್ಲೆಯ ಹಿಂದುಳಿದ ವರ್ಗದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀವಿ. ಹಾಗಾಗಿ ನಾವು ಕಾಂಗ್ರೆಸ್ ಪಕ್ಷದ ವತಿಯಿಂದ ಮತ್ತು ಸಮಾಜದ ವತಿಯಿಂದ ಅವರನ್ನು ಹೈಕಮಾಂಡ್ಗೆ ಮನವಿ ಮಾಡ್ಕೋತೀವಿ. ಅದಕ್ಕೆ ಹಂಗಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ರೇವಣ್ಣ ಎಚ್ ಎಂ ರೇವಣ್ಣನವರು ಗುರುತಿಸ್ಬೇಕಂತೇಳಿ ನಾವು ಆ, ಮನವಿ ಮಾಡಿಕೊಂಡು ಮಾತುಗಳನ್ನು ಮುಗಿಸ್ತೇನೆ.